ನಮ್ಮೂರಿನ ಗರ್ಭ ಶ್ರೀಮಂತನಾದ ವೆಂಕಟೇಶ ನಾಯಕನಿಗೆ ನಮಸ್ಕಾರ.
ಓಹೋ, ಏ ಯಾರು ತಮ್ಮನೇ? ಓ ಪ್ರಕಾಶಪ್ಪ. ಏನಪ್ಪಾ ಪ್ರಕಾಶಪ್ಪ, ಬಾ ದೂರ ಬಂದಿದೀಯಾ? ನಿನಗೂ ಏನಾದ್ರ ರೊಕ್ಕದು ಬೇಕಾಗ್ಯಾವನ? ಮತ್ತ ರೊಕ್ಕ ಬೇಕಾದ್ರೆ ಹೇಳ್ಬಿಡು, ಮತ್ತ ಏನು ಮಾಡಬೇಡ. ಜಸ್ಟ್ ಎಡಗೈ ಹೆಬ್ಬಟ್ಟಟ್ಟ ಒತ್ತುದು, ಒತ್ತಿದ ನಂತರ ನಿನಗೆ ಎಷ್ಟು ಬೇಕಲ್ಲ ಆಟ ಚೀಲ ರೊಕ್ಕನ ತುಂಬ್ಕೊಂಡು ಹೋಗಿಬಿಡಕ್ಕೆ. ಅದಕ್ಕೇನ್ ನೀ ಚಿಂತೆನ ಮಾಡಬೇಡ ತಮ್ಮ. ಮತ್ತ ಅದಕ್ಕಾಗಿ ನಮ್ಮ ದನ್ಯಾರ ಒಂದ್ ರೊಕ್ಕದ ಬಣಿಮೆನ ಒಟ್ಟ್ಯಾರು ಅವ್ರ ಬಂಗ್ಲೆದಾಗ.
ಹಾಗೇನಿಲ್ಲ, ನಾಯಕರಿಗೆ ಸ್ವಲ್ಪ ಭೇಟಿಯಾಗಬೇಕಾಗಿತ್ತು.
ಏ ತಮ್ಮ, ನಮ್ಮ ನಾಯಕರಿಗೆ ಭೇಟಿ ಆಗ್ಬೇಕಾರ ಅವ್ರು ಬಾಳ್ ಕಂಡೀಷನ್ ಗೊತ್ತಾವು. ಏನ್ ಕಂಡೀಷನ್ ಅಂದ್ರ, ನಿನ್ನ ತೇಕಿಂದ ಒಂದ್ ಏನಾರ ಸಾಮಾನು ಕೊಡಪ, ಆ ಸಾಮಾನು ಹೋದ ನಮ್ಮ ನಾಯಕರಿಗೆ ತೋರಿಸ್ಕೊಂಡ್ ಬರ್ತನು, ಆಮೇಲೆ ನಿನ್ನ ಸಾಮಾನು ತಂದು ನಿನಗೆ ವಾಪಸ್ ಕೊಡ್ತನು.
ಲೇ ಬರ್ಖಾರಿ, ಈ ನಿನ್ನ ತಲೆಹಾಡಿ ಮಾತಿನಿಂದ ನನ್ನ ಪಿತ್ತನು ನೆತ್ತಿಗೆ ಏರಿಸಬೇಡ. ನಾಯಕರು ಇದ್ದಾರೋ ಅಥವಾ ಇಲ್ಲೋ ಅಷ್ಟೇ ಹೇಳು.
ಅದಾರ ಕರಿತನ ತಡಿಪ, ಯಾಕಟ್ಟ ಸಿಟ್ಟಿಗೆ ಬರಾತದಿ? ಮ್ಯಾಲ ನಿನ್ನ ಮಕ್ಕೊಂದಿದ್ದ ಗಾದಿ ಮಡಿಸಿಡಾತಾರು, ಕರಿತಿನ ತಡಿಲ. ಈಗ ಒಟ್ಟಿನೊಳಗ್ ನಿನಗೇನ ನಮ್ಮ ವೆಂಕಟೇಶ್ ದನ ಯಾರ್ ಬೇಕೋ ಏನ ಸಿದ್ಧಾರ್ಥ ದನ ಯಾರ್ ಬೇಕೋ?
ಯಾಕಲೇ ಹೆಸರು ತಿಂದ ಹೆಂಜಲ ತಿಂದ ದೊಡ್ಡಿನ ದರ್ಪದಲ್ಲಿ ಮೆರೆದ್ರ ದರಿದ್ರ ತಲೆ ಹಾಕ್ತಾರೋ. ನನ್ನದೇನಿದೆ ಕೆಲಸ, ನನ್ನದೇನಿದ್ದರೂ ವೆಂಕಟೇಶ ನಾಯಕನ ಮಾತ್ರ ಇದೆ. ಅವನಿದ್ದರೆ ಮಾತ್ರ ಖರೆ.
ಕರಿತಿನ ತಡಿ ಓ ಮಾರಾಯಣ, ಎಟ್ಟರ ಅವಸರ ಮಾಡಾತದಿ, ಕರಿತಿನ ತಡಿ.
ಕರಿತನ ತಡಿ ಓ ಮಾರಾಯಣ, ಕರಿತನ ತಡಿಲ್ಲ. ನಮ್ಮ ಸಾಹುಕಾರ ಸಿದ್ಧಾರ್ಥ ಸಾಹುಕಾರ್ಗನ ಎತ್ ಬೇಕಾದಂಗ ಮಾತಾಡ್ತಿ. ಈ ಊರಾಗ ಪುಂಡ್ರಂದ್ರು ಅವ್ರ, ಪುಡಾರಿ ಅಂದ್ರು ಅವ್ರ, ಧನಿಕರಂದ್ರು ಅವ್ರ, ಶ್ರೀಮಂತರಂದ್ರು ಅವ್ರ. ಅಂತಾದ್ರೊಳಗ ಅವ್ರ ವಿರುದ್ಧ ಮಾತಾಡಿ ಯಾಕ ಅವ್ರನ್ನ ಎದುರು ಹಾಕೋತಿಲಿ ತಮ್ಮಾನೇ?
ಎದುರು ಹಾಕಿಕೊಳ್ಳೋದಷ್ಟೇ ಅಲ್ಲಲೇ, ಎದುರು ನಿಂತು ಕೇಳಿದರೆ ಕೇಳಿದ ನಾಲಿಗೆ ಕತ್ತರಿಸಿ ಹಾಕಿಬಿಡುತ್ತಾನೆ.
ತಮ್ಮ ಬಾಳ ಬಿ ಪಿ ಏರ್ಸ್ಕೋಬೇಡ, ಕತ್ತರಿಸಿ ಹಾಕುವಂತ ಸಿಟ್ಟು ನಮ್ಮ ದಣಿಯಾರು ಏನು ಮಾಡ್ಯಾರಪ್ಪ ಅಂತದ?
ಏನು ಮಾಡಿದ್ದಾರ? ಬಡವರಿಗೆ ಇಲ್ಲ ಸಲ್ಲದ ಇಲ್ಲ ಸಲ್ಲದ ದುರಹಸ್ಯವನ್ನು ತೋರಿಸಿ ನಮ್ಮ ಗ್ರಾಮಕ್ಕೆ ನಮ್ಮ ಗ್ರಾಮಕ್ಕೆ ಸಿಗುವ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ನುಂಗಿ ನೀರು ಕುಡಿದು ಬಿಟ್ಟಿದ್ದಾರೆ. ಇದು ಅಲ್ಲದೆ ಈ ನಮ್ಮ ಊರಿನ ದೊಡ್ಡ ದೇವಸ್ಥಾನದಲ್ಲಿ ಹುಂಡಿಯನ್ನು ಕಳವು ಮಾಡಿಬಿಟ್ಟಿದ್ದಾರೆ. ಇಷ್ಟೇ ಸಾಕ, ಇನ್ನು ನಿನಗೆ ಬೇಕಾ?
ಸಾಕ್ ಬಿಡು ಮಾರಾಯಣ, ಸಾಕ್ ಬಿಡಂತನ್ನ. ಇದನ್ನೆಲ್ಲ ಯಾವಾಗ ಮಾಡ್ಯಾರು ನನಗಂತೂ ಒಂದು ಗೊತ್ತಿಲ್ಲ. ನಮ್ಮ ಹಳ್ಳೂರು ಊರಾಗ ಇಲ್ಲಿ ಯಾರು ಬೇಕಾದವ್ರನ್ನ ಕೇಳ್ಬಾ, ನಮ್ಮ ಹಳ್ಳೂರು ಊರಾಗ ನಮ್ಮ ನಾಯಕರ ಏನಾರ ಒಂದ್ ಲಪಡ ಕೆಲಸ ಮಾಡ್ಯಾರಂದ್ರ ಅವನವನ ಒಂದ್ ಕೂದಲು ಎಳೆಯಷ್ಟು ಸಾಕ್ಷಿ ಉಳಿಸಿರುದಿಲ್ಲ. ಇದೆಲ್ಲ ಇವಾಗ ಹೆಂಗ್ ಗೊತ್ತಾತಂತನ್ನ. ಅದೇನೋ ಅಂತಾರಲ್ಲ, ಹುಲಿ ಜೋಡಿ ಹುಲಿ ಜಗಳಕ್ ನಿತ್ರ ಪಾಡ್ರಿ, ನಮ್ಮಂತ ಇಲಿಗಳಿಗೆ ಯಾಕೆ ಬೇಕ್ರಿ ಅದ?
ಲೇ ಮರ್ಖಾರಿ, ನಾಯಕರನ್ನ ಕರೀತೋ ಅಥವಾ ನಾನೇ ಭೇಟಿಯಾಗಲು?
ಕರಿತನ ತಡಿಪಾ ಮಾರಾಯಣ, ಕರಿತನ ತಡಿ. ನೀ ಕರೀಲಿಕ್ಕಂದ್ರ ಇನ್ನ ಯಾರ್ಯಾರ ಜಾತಕ ಬಯಲು ಮಾಡ್ತಿ ಆಮಲ ಹೇಳಾಕ್ ಬರೋದಿಲ್ಲ. ಕರಿತಿನ ತಡಿ. ಓ ಸಿದ್ದಾಪದನ್ಯಾರ, ಓ ವೆಂಕಪ್ಪದನ್ಯಾರ, ಜಲ್ದಿ ಬರ್ರಿ ಓ ಮಾರಾಯಣ, ನಿಮ್ ಮನಿ ಮಾವು ಬಂದಾನ ಹೊರಗ, ಜಲ್ದಿ ಬರ್ಲ್ಯಾ.
ಏ, ಯಾವನು ಈ ಊರಿನಲ್ಲಿ ಆ ಗರ್ಭ ಶ್ರೀಮಂತನಾದ ನನ್ನನ್ನೇ ಏಕವಚನದಿಂದ ಕರೆಯುವವನು?
ಅವರಿ ದನ್ಯಾರ, ಇದೇ ಈಗ ನಿಮ್ಮನ್ನ ಏನ್ ಕರೆದ್ರಲ್ಲ, ಹಿಂಗ ಮಂದ್ಯಾಗ ಆಶೆ ಓಡಿ ಹೋದ್ರಿ, ಹಿಡಿಬೇಕತ್ ಹೋದ್ರಿ. ಅವ್ ನೋಡಾಕ ಈ ನಮನಿ ದಪ್ಪಿದ್ರಿ, ಅವೇ ನನ್ನ ಕೈಯಾಗ ಸಿಗ್ಲಿಲ್ರಿ.